ನನ್ನ ಹೆಸರು ಹೇಮಂತ್ ಅಂದ್ಬಿಟ್ಟು.
ಹ್ಞೂ ಹೇಳು ಮಿತ್ರ.
ಆ, ಗುರುಗಳೇ, ಇಷ್ಟೊತ್ತವರೆಗೂ ನೀವು ಜೀವನ ಸಾಧನೆ ಗುರಿ ಇದನ್ನೆಲ್ಲ ಹೇಳ್ತಿದ್ರಿ.
ಹ್ಞೂ
ಇವಾಗ ನಾನು ಈ ಪ್ರಶ್ನೆ ಕೇಳಕ್ಕೆ ನನಗೊಂಥರ ಮುಜುಗರ ಆಗ್ತೈತೆ. ಆದ್ರೂ ಈ ಪ್ರಶ್ನೆ ಕೇಳಿದ್ಮೇಲೆ ಆ, ಇವನ್ಗೇನು ಬದುಕಲ್ ಆಸಕ್ತಿನೇ ಇಲ್ವಾ, ಇವ್ ಹೆಂಗೆ ಅಂತ ಅನ್ಕೊಂಬ ಜನಗಳು.
ಓಕೆ.
ಬಟ್ ನನ್ಗೆ ತುಂಬಾ ಕಾಡ್ತಿರೋ ಪ್ರಶ್ನೆ ಇದೆ ಆಕ್ಚುಲ್ ಆಗಿ, ಆ, ಹಂಗಾಗಿ ಕೇಳ್ತೀನಿ ಗುರುಗಳೇ.
ಹ್ಞೂ ಹ್ಞೂ ಕೇಳಪ್ಪ, ಕೇಳು.
ನನ್ಗೆ ಈ ಸೃಷ್ಟಿ ಯಾಕಾಯ್ತು? ಪ್ಲಸ್ ಸೆಕೆಂಡು, ಭಗವಂತ ಆನಂದ ಸ್ವರೂಪಿ, ಭಗವಂತ ಕರುಣಾಮಯಿ, ಭಗವಂತ ಪರಿಪೂರ್ಣತೆ ಉಳ್ಳವನು.
ಹ್ಞೂ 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 ಹ್ಞೂ
ಬಟ್ ನಾವು ಏನೋ ನಮ್ಮಲ್ಲಿ ಏನೋ ಕೊರತೆ ಇದ್ರೆ ಆ, ಅವಾಗ್ಲೇ ನಾವು ಏನೋ ಒಂದು ಸೃಷ್ಟಿ ಮಾಡಕ್ ಹೋಗ್ತೀವಿ.
ಹ್ಞೂ
ಭಗವಂತ ನಿಜವಾಗ್ಲೂ ಆನಂದ ಸ್ವರೂಪಿ ಆದ್ರೆ, ಅವನು ನಿಜವಾಗ್ಲೂ ಪರಿಪೂರ್ಣನೆ ಆಗಿದ್ದಿದ್ರೆ ಈ ಸೃಷ್ಟಿ ಯಾಕೆ ಮಾಡ್ದ?
ಹ್ಞೂ ಹ್ಞೂ
ಪ್ಲಸ್ ಅವನ ಈ ಸೃಷ್ಟಿ ಆನಂದ ಸ್ವರೂಪದಿಂದನೇ ಮಾಡಿದ್ರೆ, ಪರಿಪೂರ್ಣತೆಯಿಂದನೇ ಮಾಡಿದ್ರೆ, ನಾವ್ಯಾಕೆ ಪೂರ್ಣತೆಯ ಭಾವಕ್ಕೆ ಹೋಗ್ತೀವಿ? ನಮ್ಗೆ ಯಾಕೆ ಸಂಪೂರ್ಣವಾದ ಪ- ಅರಿವಿಲ್ಲ?
ಹ್ಞೂ ಹ್ಞೂ
ನಾವ್ಯಾಕೆ ಏನೋ ನಮ್ಮಲ್ಲಿ ಕೊರಗಿದೆ, ಏನೋ ಪರಿಪೂರ್ಣತೆ ಆಗ್ಬೇಕು ಅಂದ್ರೆ ನಾವು ಪ್ರಯತ್ನ ಪಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಇದು ಇದೊಂದು ಸಿಕ್ಕಾಪಟ್ಟೆ ಸಮಸ್ಯೆ ಕಾಡ್ತಿದೆ ಗುರುಗಳೇ. ಏನಿದ್ರ ಅರ್ಥ ಅಂತ?
ಎಷ್ಟ ವಯಸ್ಸು ನಿನಗೆ ಹೇಮಂತ?
ಗುರುಗಳೇ, ನನಗೆ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಗುರುಗಳೇ.
ಎಷ್ಟು ಓದಿದ್ಯಾ?
ನಾನು ಎಸ್ ಎಲ್ ಸಿ ಓದಿದ್ದೀನಿ.
ಎಸ್ ಎಲ್ ಸಿ ಓದಿದ್ಯಾ? ಮದುವೆ ಆಯ್ತಾ?
ಇನ್ನ ಇಲ್ಲ ಗುರುಗಳೇ. ಮದ್ವೆ
ಮದುವೆ ಮಾಡ್ಕೊ, ಆದ ಉತ್ತರ ಸಿಗ್ತದೆ. ಏಯ್, ಮದುವೆ ಮಾಡ್ಕೊಳ್ಳೋ, ಉತ್ತರ ಸಿಗ್ತದೆ.
ಮದ್ವೆ ಆದ್ಮೇಲೆ ಪ್ರಶ್ನೆ ನಿಮ್ಮ ನಿಮ್ ಸುಮಾರು ಒಂದು ಆರು ಆರು ಏಳು ವರ್ಷದಿಂದ ನಿಮ್ದು ವಿಡಿಯೋಸ್ಗಳೆಲ್ಲ ನೋಡ್ಕೊಂಡ್ ಬರ್ತೀನಿ ಗುರುಗಳೇ.
Very good.
ನಾನು ನಿಮ್ ಮದ್ವೆ ಸಂಬಂಧಪಟ್ಟ ಸುಮಾರು ವಿಡಿಯೋಗಳು ನೋಡಿದೀನಿ ನಿಮ್ದೆಲ್ಲ ನಾನು. ಆಮೇಲೆ ಒಂದು ವಿಡಿಯೋದಲ್ಲಿ ಹೇಳಿದ್ರಿ ಸೃಷ್ಟಿ ಬಗ್ಗೆ ನೀವು.
ಹ್ಞೂ
ಸೃಷ್ಟಿ ತನ್ ತಾನ್ ತನ್ ತನ್ನಾಗಿ ಸೃಷ್ಟಿ ಆಗ್ಬೇಕಾದ್ರೆ ಅದು ಪರಿಪೂರ್ಣತೆ ಆನಂದ ಸಿಕ್ಬಿಟ್ಟೈತೆ ಅದಕ್ಕೆ ಅಂತ.
ಹೌದು
ಬಟ್ ಅದು ಆನಂದ ಸೃಷ್ಟಿ ಮಾಡೈತೆ, ಬಟ್ ನಾವ್ಯಾಕೆ ಆನಂದದಿಂದ ಇಲ್ಲ? ಈಗ ಸುಮಾರು ಜನ ಹೇಳ್ತಾರೆ ಅವರು ಅಷ್ಟೊಂದು ಕರ್ಮ ಅನುಭವಿಸ್ತಾರೆ, ದುಃಖ ಅನುಭವಿಸಿರ್ತಾರೆ, ಅವ್ರ ಪೂರ್ವ ಜನ್ಮದ ಕರ್ಮ ಅಂತ.
ಹೌದು.
ನಿಜವಾಗ್ಲೂ ಪೂರ್ವ ಜನ್ಮಕ್ಕೆ ಆತರ ಮಾಡಿದ್ರೆ ಆತರ ಕರ್ಮ ಬರುತ್ತೆ ಅನ್ನೋ ಅರಿವನ್ನ ಭಗವಂತ ನಮ್ಗೆ ಕೊಟ್ಟಿದ್ರೆ, ಶಕ್ತಿ ಕೊಟ್ಟಿದ್ರೆ ನಾವ್ ಹಂಗ್ ಮಾಡ್ತಿರ್ಲಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಯಾಕಂಗ್ ಮಾಡ್ಬೇಕಿತ್ತು ಅಂತ ನಾನು.
ಓಕೆ, ವಂಡರ್ಫುಲ್, ಸೂಪರ್ ಪ್ರಶ್ನೆ, ವಂಡರ್ಫುಲ್. ಈ ಕಡಿಮೆ ಏಜಲ್ಲಿ ನಿನಗೆ ಈ ಥರ ಪ್ರಶ್ನೆ ಬಂದಿದೆ ಅಂದರೆ ರಿಯಲಿ ಗ್ರೇಟ್. <laughs> ಡೆಫಿನೆಟ್ಲಿ ಹೇಳ್ತೀನಿ. ಬಟ್ ನೀನು ಏನೇನು ಪ್ರಶ್ನೆಗಳನ್ನು ಕೇಳಿದ್ಯಾ, ಇದು ನಿನಗೆ ಯಾರು ಹೇಳಿದ್ರು, ಎಲ್ಲೋದ್ದೆ?
ಅದು ನಾನು ನಿಂಬಾಯಿಂದಾನು ಹೇಳಿ ಕೇಳಿದ ಗುರುಗಳೇ, ನಾವು ಆ ದೇವರು ಪರಿಪೂರ್ಣ, ಆನಂದ ಸ್ವರೂಪ ಅಂತಾನೆ ಹೇಳಿದ್ದೀರ ಒಂದ್ಸರಿ ನೀವು.
ಹೌದು ಹೌದು.
ಪ್ಲಸ್ ನಾನು ಸುಮಾರು ಪ್ರವಚನಗಳಲ್ಲಿ ಕೇಳಿದ್ದೀನಿ. ಇದೆಲ್ಲ ಹೇಳಿದ್ರಿಂದ ಹೌದಪ್ಪ ಆನಂದ ಸ್ವರೂಪಿ, ಎಷ್ಟೋ ಜನ ಹಸಿವಿಂದ ಸತ್ತೋಯ್ತಾವ್ರೆ, ಎಷ್ಟೋ ಜನ ರೇಪ್ ಮಾಡ್ತಾವ್ರೆ, ಆ ಟೈಮಲ್ಲೆಲ್ಲ ಭಗವಂತ ಯಾಕೆ ಮಾಡ್ತಿದ್ದ, ಏನ್ ಮಾಡ್ತಿದ್ದ? ಅದು ಆನಂದ ಸ್ವರೂಪಿ ಅಂದ್ರೆ ಪರಿಪೂರ್ಣ ಹುಟ್ಟಿಸ್ಬೇಕಿತ್ತು ಎಲ್ಲಾರ್ನು. ಯಾಕೆ ಆ ತರ ಕರ್ಮ ಮಾಡ್ತಿ ಮತ್ತೆ ಅವ್ರ ಕರ್ಮ ಅನ್ಭವಿಸೋ ತರ ಬುದ್ಧಿ ಕೊಟ್ಟ?
ಹ್ಞೂ
ಸೃಷ್ಟಿ ಯಾಕೆ ಮಾಡ್ಬೇಕಿತ್ತು ಹಂಗಾದ್ರೆ? ನರಳಾಡಕ ಅಷ್ಟೊಂದು ಇದಾಗಿದ್ರೆ ಯಾಕೆ ಕ್ರೂರತ್ವ ಯಾಕೆ ಬೇಕಿತ್ತು?
ಹ್ಞೂ ಎಸ್,
ಯಾಕೆ ಸೃಷ್ಟಿ ಮಾಡ್ಬೇಕು? ಸೃಷ್ಟಿ ಯಾಕೆ ಯಾಕಾರ ಮಾಡ್ಬೇಕಿತ್ತು, ಯಾಕೆ ಬೇಕಿತ್ತು
ಹೌದು. ಓಕೆ, ನಿನಗೆ ನಿನ್ನ ದೃಷ್ಟಿಲಿ ಹೇಳು, ಭಗವಂತ ಅಂದರೆ ಯಾರು, ಏನು ಭಗವಂತ ಅಂದರೆ?
ಗುರುಗಳೇ? ಈಗ ನಾನ್ ಸರ್ಚ್ ಮಾಡಿರೋ ಪ್ರಕಾರ ಅದೊಂದು ಶಕ್ತಿ ಅಂತ ಅನ್ಸ್ತಿದೆ ನನಗೆ.
ಓಕೆ, ಸೊ ಶಕ್ತಿ ಅಂದರೆ ಏನು, ಯಾವ ಥರ ಎಕ್ಸ್ಪ್ಲೈನ್ ಮಾಡು, ಡೆಫಿನೇಷನ್ ಕೊಡು.
ಶಕ್ತಿ ಅಂದ್ರೆ ಅದು ನಂಗೂ ಗೊತ್ತಿಲ್ಲ ಗುರುಗಳೇ. ಇದು ಕರೆಂಟ್ ನ ಕೊಡ್ಬೋದು ಅಷ್ಟೇ ಎಕ್ಸಾಂಪಲ್. ಅದು ಮುಟ್ ಮಾಡಿದಾಗ ನಮ್ಗೆ ಕರೆಂಟ್ ಹೊಡೆಯಕ್ ಸಾಧ್ಯ, ಬಟ್ ಕರೆಂಟ್ ನಮ್ ಕಣ್ಣು ಕಾಣಲ್ಲ, ಅದ್ ಹೆಂಗ್ ಎಕ್ಸ್ಪ್ಲೈನ್ ಮಾಡಕ್ ಸಾಧ್ಯ ಇಲ್ಲ ಗುರುಗಳೇ.
ಈಗ ಕರೆಂಟು ಆನಂದ ವ್ಯಾಪ್ತಿನ?
ಅದರಿಂದ ಗುರುಗಳೇ
ಕರೆಂಟು ಆನಂದ ವ್ಯಾಪ್ತಿನ?
ಇಲ್ಲ, ಅದರಿಂದ ಅದನ್ನ ಯೂಸ್ ಮಾಡ್ಕೊಂಡು ಆನಂದ ಯೂಸ್ ಮಾಡ್ಕೊಬೋದು.
ಈಗ ಕರೆಂಟು
ಅದರಿಂದ ನಾವು ಯೂಸ್ ಮಾಡ್ಕೊಂಡು ಅದರಿಂದ ನಾವು ಅನುಕೂಲ ಮಾಡ್ಕೊಬೋದು, ಆನಂದಕ್ಕೆ ಕಾರಣ ಮಾಡ್ಕೊಬೋದು.
ಹೌದು. ಈಗ ಅದು ಪ್ಲಸ್ಸಾ ಮೈನಸ್ಸಾ ಕರೆಂಟು ಅಂದರೆ ನೆಗೆಟಿವ್ನ ಪಾಸಿಟಿವ್ನ?
ಅದು ಎರಡೂ ಇದೆ ಗುರುಗಳೇ.
ಅದು ಹೆಣ್ಣ ಗಂಡ?
ಹಾ, ಅದಕ್ಕೆ ಲಿಂಗ ಇಲ್ಲ ಗುರುಗಳೇ, ಲಿಂಗ ಭೇದ ಇಲ್ಲ.
ಲಿಂಗ ಇಲ್ಲ. ಭಗವಂತ ಕೂಡ ಕರೆಂಟ್ ಇದ್ದಂಗೆನೆ. ಆ ಕರೆಂಟನ್ನು ನೀನು ಉಪಯೋಗಿಸ್ಕೊಂಡು ಬೆಳಕನ್ನು ಉತ್ಪತ್ತಿ ಮಾಡ್ಬೋದು. ಆ ಕರೆಂಟನ್ನು ನೀನು ಸದುಪಯೋಗ ಪಡಿಸ್ಕೊಂಡು ನಿನಗೆ ಬೇಕಾದದ್ದನ್ನೆಲ್ಲ ನಿರ್ಮಾಣ ಮಾಡ್ಕೊಳ್ಬಹುದು.
ಹ್ಮ್
ಅದೇ ಭಗವಂತನಿಗೆ ನೀನು ಕೈ ಇಟ್ಬಿಟ್ಟು ಸಾಯ್ಬೋದು.
ಹ್ಮ್
ಲೈಟ್ ಕಂಬ ಹಿಡ್ಕೊ ಆ ಅಂತ ಅಲ್ಲಾಡ್ಬಿಟ್ಟು ಸಾಯಿ. ಸೊ ಕರೆಂಟು ಏನೂ ಇಲ್ಲ ಇಲ್ಲಿ. ಕರೆಂಟ್ ಅದೊಂದು ಎನರ್ಜಿ ಅಷ್ಟೇ. ಆ ಎನರ್ಜಿಗೆ ನೀನು ಪ್ಲಸ್ ಆದರೂ ರೂಪ ಕೊಡು, ಮೈನಸ್ ಆದರೂ ರೂಪ ಕೊಡು.
ಹ್ಮ್ ಹಾ
ಅದೇ ರೀತಿ ಭಗವಂತ ಅಂದರೆ ಸಾಕಷ್ಟು ಜನ ಏನಂದರೆ ಅವನೊಬ್ಬ ವ್ಯಕ್ತಿ ಅಥವಾ ಅವನೊಂದು ನಮ್ಮನ್ನು ನಾವು ಮನುಷ್ಯರು ಮನುಷ್ಯರ ಥರ ನೋಡ್ತೀರಿ. ಅದಕ್ಕೋಸ್ಕರ ಎಲ್ಲರಿಗೂ ಅದೇ ರೀತಿ ಅವನ ಗಂಡ ಹೆಣ್ಣ ಭಗವಂತಳು ಅಂತಂದರೆ, ಓ ಭಗವಂತಳು ಅಂದರೆ ಹೆಣ್ಣ ಅಂತ ಕಳಿ ಕೇಳ್ತಾರೆ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಭಗವಂತ ಅಂದರೆ ದೇವರು ಅಂದರೆ ಏನು ಅರ್ಥ ಅಂದರೆ ದೇಹವಿಲ್ಲ, ವಾಕ್ಯವಿಲ್ಲ, ರೂಪವಿಲ್ಲ, ಸೊ ಸ್ವರೂಪ ಇಲ್ಲ, ನಿರಾಕಾರ ಅಂತ ಕರೀತಾರೆ.
ಸ್ವರೂಪ ಇಲ್ಲ, ನಿರಾಕಾರ.
ಆದ್ದರಿಂದ ರಿಯಲ್ ಫ್ಯಾಕ್ಟಲ್ಲಿ ಒಂದು ಎನರ್ಜಿ. ಸೈನ್ಸ್ ಏನು ಹೇಳುತ್ತೆ ಅಂತಂದರೆ ಅಲ್ಟಿಮೇಟ್ ಲೆವೆಲಲ್ಲಿ ಸೈನ್ಸ್ ಕೂಡ ಅದನ್ನೇ ಹೇಳುತ್ತೆ, ಎವ್ರಿಥಿಂಗ್ is energy ಅಂತ. ಎನರ್ಜಿ ಅಂದರೆ ಸೂಕ್ಷ್ಮಾತಿ ಸೂಕ್ಷ್ಮ ರೂಪದಲ್ಲಿ ಆಟಮ್ ಅಂತ ಕರೀತಾರೆ, ಅಂದರೆ ಪರಮಾಣು ಅಂತ. ಅದರ ಸುತ್ತ ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ ಅಂತ ಸುತ್ತಾ ಇದೆ.
ಹ್ಮ್ ಹ್ಮ್
ಅದು ವಿಜ್ಞಾನ ಒಪ್ಪುತ್ತೆ. ಈಗ ಎಲೆಕ್ಟ್ರಾನ್ ಒಳಗಡೆ ನುಗ್ತಾವ್ರೆ, ಪ್ರೋಟಾನ್ ಒಳಗಡೆ ನುಗ್ತಾವ್ರೆ, ಎಲೆಕ್ ನ್ಯೂಟ್ರಾನ್ ಒಳಗಡೆನೂ ನುಗ್ತಾವ್ರೆ. ಸಿಗುತ್ತೆ, ಇನ್ನೂ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಹೋಗ್ಬೋದು. ಬಟ್ ಓವರಾಲ್ ಆಟಮ್ ಏನಿದೆಯಲ್ಲ ಅದು ಎನರ್ಜಿ, ಅದೇ ಭಗವಂತ. ಅಂದರೆ ಭಗವಂತ ಅಂದರೆ ಎಲ್ಲದರ ಒಳಗಡೆ ಎಲ್ಲದರ ಹೊರಗಡೆ ಇರುವಂಥವನು, ಎಲ್ಲ ಕಡೆ ಪೂರ್ತಿ ಇರೋವಂಥವನು. ಅಂದರೆ ಮತ್ತೆ ತಿರ್ಗಾ ಸ್ತ್ರೀಲಿಂಗ ಪುಲ್ಲಿಂಗ ಹಾಕಬೇಡಿ, ಇರೋವಂಥದ್ದು ಇದೇ ಭಗವಂತ.
ಹ್ಮ್
ಭಗವಂತ ಹುಟ್ಟಿಸಿದಾನೆ ಅಷ್ಟೇ ಹೊರತು ನೀನು ಒಳ್ಳೇದು ಮಾಡು, ಕೆಟ್ಟದ್ದು ಮಾಡು, ನೀನು ನಗು, ನೀನು ಅಳು ಅಂತ ಅವನೇನು ಮಾಡಿಲ್ಲ.
ಹ್ಮ್
ಅದೆಲ್ಲವೂ ಕೂಡ ನಿಮ್ಮ ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ, ನಿಮಗೆ ಎಷ್ಟು ಬುದ್ಧಿ ಇದೆ, ಎಷ್ಟು ಜ್ಞಾನ ಇದೆ, ಅದರ ಮೇಲೆ ಮನುಷ್ಯ ಅಳ್ತಾನೆ ಬಿಡ್ತಾನೆ.
ಹ್ಮ್
ಕೆಲವ್ರು ನೋಡಿದ್ಯಾ ನೀನು ನಿಮ್ಮೂರಲ್ಲೇ, ನಿಮ್ಮ ರಿಲೇಷನಲ್ಲಿ ಇರ್ತಾರೆ, ಯಾರು ಸತ್ತರೆ ಅಳ ಅಳೋದೇ ಇಲ್ಲ ಅವರು, ಸುಮ್ಮನೆ ಗೂಬೆ ಥರ ಕುಂತ್ಕೊಂಡಿರ್ತಾರೆ.
ಹ್ಮ್
ಅವ್ರು ಯಾರೋ ತುಂಬ ಹೆಂಡ್ತಿನೋ ಮಕ್ಕಳ ಯಾರೋ ಸತ್ತೋಗ್ಬಿಟ್ಟಿರ್ತಾರೆ, ಅಳೆ ಒಂದು ಕಣ್ಣಲ್ಲಿ ನೀರು ಬರಲ್ಲ. ಹಾಯ್, ಇವನು ಯಾವ ಕಲ್ಬಂಡೆ ಇವನು, ಇವನಿಗೆ ದೇವರು ಕಲ್ಲು ಹೃದಯ ಮಾಡ್ಬಿಟ್ಟವ್ರೆ ಅಂತ ಅಕ್ಕಪಕ್ಕದವ್ರು ಹೇಳ್ತಾರೆ. ಅದೇ ಕೆಲವ್ರು ನೋಡಿ ಯಾರಾದರೂ ಸತ್ತೋದ್ರೆ ಅವರು ಒಂದು ವಾರ ಆದರೂ ಅಳು ನಿಲ್ಲಿಸಲ್ಲ, ತಿಂಗಳಾದರೂ ಅಳು ನಿಲ್ಲಿಸಲ್ಲ, ವರ್ಷ ಆದರೂ ಅಳು ನಿಲ್ಲಿಸಲ್ಲ. ಈಗ ದೇವ್ರು ಮಾಡಿದ್ನ ಅವಳಿಗೆ ಅಳು ಅಂತ, ಅಥವಾ ದೇವ್ರು ಮಾಡಿದ್ನ ಅವನಿಗೆ ಲೇ ಅಳಬೇಡ ನೀನು ಅಂತ.
ಆ ಗುಣ ಕೊಟ್ಟಿರ್ಬೋದಲ್ಲ ಗುರುಗಳೇ?
ಗುಣ ಕೊಟ್ಟಿರೋದು ಭಗವಂತ ಅಲ್ಲ, ಗುಣ ನಾವು ಬೆಳೆಸ್ಕೊಳ್ಳೋದು.
ಹಾ
ಗುಣ ಸ್ವಭಾವ ಅಂತ ಕರೀತಾರೆ. ಒಬ್ಬ ಓದ್ ಈಗ ನಿನ್ನನ್ನು ಚಿಕ್ಕ ವಯಸ್ಸಲ್ಲಿ ಏಳು ವರ್ಷಕ್ಕೆ ನಾನು ತಗೊಂಬಂದು ಆಶ್ರಮದಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಿನಗೀಗ ನಲವತ್ತು ವರ್ಷ, ನಿನಗೆಲ್ಲ ಬರೀ ಆಶ್ರಮದ ಗುಣಗಳೇ ಬರ್ತದೆ.
ಹ್ಮ್
ಅದೇ ನಿನ್ನನ್ನು ಏಳು ವರ್ಷದಲ್ಲಿ ಯಾವನೊಬ್ಬ ಟೆರರಿಸ್ಟ್ ಹಿಡ್ಕೊಂಡು ಹೋಗ್ಬಿಡ್ತಾನೆ, ನೀನೇನು ಮಾಡ್ತೀಯ?
ಹ್ಮ್
ನಾನು ನೋಡಿದ್ರೆ ಫಸ್ಟ್ I ತೆಗಿಯೆಲ್ಲ ಮಗನೇ ಅಂದ್ಬಿಟ್ಟು ಸುಟ್ಟು ಬಿಡ್ತೀಯ ಗನ್ ತಗೊಂಡು. ಸೊ ಗುಣ ಸ್ವಭಾವ ವಾತಾವರಣದ ಮೇಲೆ ಬರ್ತದೆ, ನೀನು ಕಲಿಕೆ ಏನೇನು ಕಲಿತಾ ಇರ್ತೀಯ ಅದ್ರ ಮೇಲೆ ಬರ್ತದೆ.
ಹೌದು. ಹ್ಮ್
ಆದ್ದರಿಂದ ಗುಣ ಸ್ವಭಾವಗಳಿಲ್ಲಿ ಲೆಕ್ಕಕ್ಕೆ ಬರಲ್ಲ. ಮೂಲವಾಗಿ ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ, ಈ ಮೂರು ತ್ರಿಶಕ್ತಿಗಳು ಮನುಷ್ಯನ ಜೀವನವನ್ನು ಆಳ್ತವೆ.
ಹ್ಮ್
ಅದನ್ನು ನೀನು ಹೇಗೆ ಇಟ್ಕೊಂಡಿರ್ತೀಯ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ದರಿಂದ ದೇವರು ಅಂತಂದರೆ ಫಸ್ಟ್ ಆಫ್ ಆಲ್ ಅದು ನಿರಾಕಾರ, ಅದ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ.
ಓಕೆ
ಓನ್ಲಿ ಎನರ್ಜಿ, ಶಕ್ತಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಶಕ್ತಿನ ಬಳಸ್ಕೊಂಡು ನಾನೊಬ್ಬ ಸಾಧು ಆಗ್ಬೋದು, ಸನ್ಯಾಸಿ ಆಗ್ಬೋದು, ನಾನೊಬ್ಬ ಟೆರರಿಸ್ಟ್ಗೂ ಆಗ್ಬೋದು, ಭಯೋತ್ಪಾದಕನೂ ಆಗ್ಬೋದು, ನಾನೊಬ್ಬ ರೇಪಿಸ್ಟ್ ಆಗ್ಬೋದು, ಕೊಲೆಗಾರ ಆಗ್ಬೋದು. ಸೊ ಇರೋದು ಎನರ್ಜಿ ಒಂದೇ. ಆ ಎನರ್ಜಿಗೆ ನೆಗೆಟಿವ್ ಆದರೂ ರೂಪ ಕೊಡು, ಪಾಸಿಟಿವ್ ಆದರೂ ರೂಪ ಕೊಡು. ಅದಕ್ಕೆ ಭಗವಂತ ಹೊಣೆ ಅಲ್ಲ, ನಿನ್ನ ಬುದ್ಧಿ ಜ್ಞಾನ, ನಿನ್ನ ಮನಸ್ಥಿತಿ, ಪರಿಸ್ಥಿತಿ ಇದು ಹೊಣೆ.
ಹ್ಮ್ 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 ಹ್ಮ್
ನೀನು ಏನು ಮಾಡ್ತೀಯ ಎನರ್ಜಿ ತಗೊಂಡು?
ಹ್ಮ್ ಹ್ಮ್
ಕುಲ್ಮೆ ಕೆಲಸದನ್ನು ಮಚ್ಚು ಮಾಡಿದ್ದು ರೈತರಿಗೆ ಹೆಲ್ಪ್ ಆಗಲಿ ಅಂತ, ಮರ ಕಡಿಯೋಕ್ಕೆ ಅಂತ. ಆದರೆ ಅದನ್ನು ತಗೊಂಡು ದರೋಡೆ ಮಾಡ್ತಾರೆ, ಕೊಲೆ ಮಾಡ್ತಾರೆ. ಒಂದೇ ಚಾಕು ಕೊಲೆಗಾರ ಕೊಲೆ ಮಾಡ್ತಾನೆ, ಅದೇ ಚಾಕುಲಿ ಡಾಕ್ಟ್ರು ಆಪ್ರೇಷನ್ ಮಾಡಿ ಜೀವ ಉಳಿಸ್ತಾನೆ. ಸೊ ಒಬ್ರಿಗೆ ಪ್ಲಸ್ಸು, ಒಬ್ರಿಗೆ ಮೈನಸ್ಸು. ಸೊ ಕರೆಂಟಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡಿತಾರೆ, ಲಕ್ಷ ಕರೆಂಟಿಂದನೇ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅಳಿಸ್ತಾರೆ.
ಹ್ಮ್
ಯಾವುದೋ ಒಂದು ದೊಡ್ಡ ಶ್ರೀಮಂತ, ಹೆಸರೇಳಲ್ಲ, ಫೇಮಸ್ ಅವನು, ಆದ್ದರಿಂದ ಹೆಸರೇಳಲ್ಲ, ದೊಡ್ಡ ಶ್ರೀಮಂತ, ಅವನು ಕಾಂಪೌಂಡಿಗೆ ಹತ್ತಡಿ ಕಾಂಪೌಂಡ್ ಕಟ್ಟವನೆ, ಅದ್ರ ಮೇಲೆ ನಾಲ್ಕಡಿ ವೈರಿಂಗ್ ಎಲ್ಲ ಹಾಕ್ಬಿಟ್ಟವನೆ.
ಹೌದು.
ಹಾಕ್ಬಿಟ್ಟು ಎಲ್ಲ ದುಡ್ಡನ್ನು ಒಂದು ಕಡೆ ಇಟ್ಟಿದ್ದ. ಒಂದು ಸಲ ಶಾರ್ಟ್ ಸರ್ಕ್ಯೂಟ್ ಆಗಿ ದುಡ್ಡು ಗಿಡ್ಡೆಲ್ಲ ಸುಟ್ಟೋಯ್ತು. ಸುಮಾರು ಮುನ್ನೂರು ಕೋಟಿ,
ಹ್ಮ್ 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 ಹ್ಮ್
ಮುನ್ನೂರು ಕೋಟಿ ದುಡ್ಡು ಸುಟ್ಟು ಕರಕಲಾಗೋಯ್ತು. <laughs> ಈಗ ಅವನು ಅದನ್ನು ಕಳ್ಳರು ಬರಬಾರ್ದು, ಯಾವುದೇ ಪ್ರಾಣಿ ಪಕ್ಷಿಗಳು ಬರಬಾರ್ದು, ಸೇಫ್ಟಿ ಇರಬೇಕು ಅಂತ ಸೇಫ್ಟಿ ಮಾಡ್ದ. ಅಂದರೆ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳಕ್ಕೆ ನೋಡ್ದ, ಪಾಸಿಟಿವ್ ಆಗಿ ಆಯಿತು. ಆದರೆ ಅದೆಲ್ಲವೂ ಕೂಡ ಎಷ್ಟು ವರ್ಷಗಳಿಂದ ಅದನ್ನು ಕಾಪಾಡಿದ್ನೋ, ಮುನ್ನೂರು ಕೋಟಿ ಸುಟ್ಟು ಭಸ್ಮ ಮಾಡ್ಬಿಟ್ಟು.
ಹ್ಮ್
ಸೊ ಎನರ್ಜಿ ಒಂದೇ, ಭಗವಂತ ಒಳ್ಳೆಯದು ಮಾಡಲ್ಲ, ಕೆಟ್ಟದು ಮಾಡಲ್ಲ. ಅವನು ನಿರಾಕಾರ ಆಗಿರೋದ್ರಿಂದ ಅದನ್ನೇನು ಮಾಡಲ್ಲ.
ಹ್ಮ್
ಅವನ ಒಂದು ಶಕ್ತಿ ಚೈತನ್ಯವನ್ನು ಅಥವಾ ಬುದ್ಧಿ ಜ್ಞಾನವನ್ನು ನಿನಗೆ ಕೊಟ್ಟಿರುವಂತಹ ಬದುಕನ್ನು ನೀನು ಯಾವ ರೀತಿ ಉಪಯೋಗಿಸ್ಕೊಳ್ತೀಯಾ, ಇದು ಬಹಳ ಬಹಳ ಮುಖ್ಯ.
ಸರ್ ಗುರುಗಳೇ, ಇನ್ನೊಂದು ಇನ್ನೊಂದು ಎಲ್ಲಾರ್ಗು ಒಂದೇ ರೀತಿ ಈಗ ಎಲ್ಲ ಎಷ್ಟೋ ಜನ ದುಃಖಕ್ಕೆ, ಶೋ- ಶೋಕಕ್ಕೆ, ಆಮೇಲೆ ಮೋಸಕ್ಕೆ ಎಲ್ಲಾರು ಕಾರಣ ವಿವೇಕ.
ಹೇಳು.
ಬಟ್ ಎಲ್ಲಾರ್ಗು ಒಂದೇ ರೀತಿ ಬೈ ಬರ್ತ್ ವಿವೇಕ ಸಿಕ್ಕಿರೋದಲ್ಲ, ಯಾಕಂಗ್ ಮಾಡ್ತಾರೆ
ವಿವೇಕ ಯಾರಿಗೂ ಸಿಕ್ಕಲ್ಲಪ್ಪ, ನೀನು ಕಲ್ತ್ಕೊಳ್ಬೇಕು ಕಣೆ. ಎಷ್ಟೋ ಓದಿದ್ಯಾ ನೀನು?
ಸರ್? ನಂಗೆ ನಾನು ಎಸ್ ಎಲ್ ಸಿ ಅಷ್ಟೇ ಗುರುಗಳೇ,
ಎಸ್ ಎಲ್ ಸಿ ಪಾಸಾ ಫೇಲಾ?
ಎಷ್ಟು ಪಾಸ್.
ಜಸ್ಟ್ ಪಾಸಾ? ನನಗೇನು ದೊಡ್ಡವನ್ ಬಿಡು ನೀನು, ನಾನು fail, S L C fail ನಾನು. ಸೊ ಹಂಗಾಗಿರೋದ್ರಿಂದ ನೀನು ಓದಿರೋನು ಈ ರೀತಿ ಹೇಳ್ತಾ ಇದೀಯಾ. ವಿವೇಕ ಬಂದು ನಿನ್ನ ಸಂಸ್ಕಾರದಲ್ಲಿ ಇರಬೇಕಂದ್ರೆ ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿರ್ಬೇಕು.
ಈಗಾಗಲೇ ಹೇಳಿದ್ನಲ್ಲ, ಟೆರರಿಸ್ಟ್ ಹತ್ರ ತೊಗೊಂಡೋಗಿ ಬಿಟ್ಟರೆ ಮಕ್ಕಳನ್ನು ಟೆರರಿಸ್ಟ್ ಆಗ್ತಾರೆ. ಆಶ್ರಮದಲ್ಲಿ ತೊಗೊಂಡೋದ್ರೆ ಯಾರೋ ಸ್ವಾಮೀಜಿಗಳಾಗ್ತಾರೆ, ಯೋಗಿಗಳಾಗ್ತಾರೆ, ಇಲ್ಲ ಸಾಧು ಆಗ್ತಾರೆ, ಸಂತರಾಗ್ತಾರೆ. ಸೊ ಯಾವ್ಯಾವ ವಾತಾವರಣದಲ್ಲಿ ಇರ್ತೀರಿ ಆ ವಾತಾವರಣಕ್ಕೆ ಅವರು ಹೊಂದ್ಕೊಂಡ್ಬಿಡ್ತಾರೆ. ವಿವೇಕ ಅನ್ನೋದು ಹುಟ್ಟಿದಾಗಲೇ ಬಂದ್ಬಿಟ್ಟಿರುತ್ತೆ, ಖಂಡಿತವಾಗ್ಲಿಲ್ಲ. ಹುಟ್ಟಿದಾಗಲೇ ನವರಸಗಳಿರ್ತವೆ ಕೆಲವೊಂದು.
ಹ್ಮ್
ಇಲ್ಲಿ ನೀವು ಆತ್ಮಸಮೃದ್ಧಿ ಯೋಗಕ್ಕೆ ಬಂದರೆ ಸಂಪೂರ್ಣವಾಗಿ ಬಿಡಿಸಿ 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 ಎಲ್ಲವನ್ನ ಹೇಳ್ಕೊಡ್ತೀನಿ.
ಹ್ಮ್
ನಮಗೆ ಮೂರು ಲಾಗಳಿದ್ದಾವೆ, God made law, nature made law, man made law.
ಹ್ಮ್ hmm hmm hmm
ನೀನು ಮ್ಯಾನ್ ಮೇಡ್ ಲಾ ಬಗ್ಗೆ ಮಾತಾಡ್ತಾ ಇದೀಯ. ಈ ಮ್ಯಾನ್ ಮೇಡ್ ಲಾ ತಿಕ್ ತಿಕ್ಕಲ್ದು ಮ್ಯಾನ್ ಮೇಡ್ ಲಾ, ಇದಕ್ಕೇನು ಅರ್ಥ ಇಲ್ಲ, ಏನಿದೆ ಅದಕ್ಕೆ ಏನು ಸತ್ವನೇ ಇಲ್ಲ.
ಹ್ಮ್
ನೇಚರ್ ಮೇಡ್ ಲಾನ ನಾವು ಚೆನ್ನಾಗಿ ಅಧ್ಯಯನ ಮಾಡಿದ್ರೆ next level God made law ಎಲ್ಲವೂ ಕೂಡ ನಮ್ಗೆ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಮ್ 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 ಹಾ
ಇದು ಒಂದು ಒಂದು ರೀತಿ ದೊಡ್ಡ ವಿಚಾರ.
ಓಕೆ ಓಕೆ.
ಆದ್ದರಿಂದ ಆತ್ಮಸಮೃದ್ಧಿ ಯೋಗದಲ್ಲಿ ಖಂಡಿತವಾಗ್ಲೂ ನಿಮಗೆಲ್ಲದಕ್ಕೂ ಉತ್ತರಗಳನ್ನು ನೀಡ್ತಾ ಹೋಗ್ತೀನಿ. ನಮಗೆ ಮೂರು ಜಗತ್ತುಗಳಿದ್ದಾವೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಈ ಒಂದು ಉತ್ತರದಲ್ಲಿ ಸಿಗುತ್ತೆ. ಏನದು ಅಂದರೆ ಲೌಕಿಕ ಜಗತ್ತು, ಆಧ್ಯಾತ್ಮಿಕ ಜಗತ್ತು, ಅಲೌಕಿಕ ಜಗತ್ತುಗಳು ಅಂತ ಭೂಮಂಡಲದಲ್ಲಿ ಮೂರು ರೀತಿ ಜಗತ್ತುಗಳಿದ್ದಾವೆ. ಅಂದರೆ ಮೂರು ರೀತಿ ಬದುಕುವ ರೀತಿ ನೀತಿ ಇದೆ. ಅದಕ್ಕೆ ಕೆಲವರು ಇದನ್ನು ನೋಡಿ ಇಲ್ಲಿರೋನು ಇಲ್ಲಿ ಪ್ರಶ್ನೆ ಕೇಳ್ತಾನೆ, ಇಲ್ಲಿರೋನು ಅಲ್ಲಿ ಪ್ರಶ್ನೆ ಕೇಳ್ತಾನೆ, ಕೆಲವೊಂದು ಇಲ್ಲಿರೋನು ಅಲ್ಲಿದ್ದು ಗೊತ್ತಾಗ್ಬಿಡ್ತದೆ. ಈಗೆಲ್ಲ ಮೀಡಿಯಾ ಸ್ಟ್ರಾಂಗ್ ಆಗಿರೋದ್ರಿಂದ ವಿಚಿತ್ರ ವಿಚಿತ್ರವಾಗೆಲ್ಲ ಬದುಕ್ತಾರೆ. ಅದಕ್ಕೋಸ್ಕರ ಕನ್ಫ್ಯೂಷನ್ ಇಲ್ಲ. ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿರೋದು ಬಹಳ ಸ್ಪಷ್ಟವಾಗಿ ಏನಂದರೆ ಪಾರದರ್ಶಕತೆ, ಇದಕ್ಕೆ ಮೊತ್ತ ಮೊಟ್ಟ ಮೊದಲ ಆದ್ಯತೆ, ಮಾನ್ಯತೆ.
ಹ್ಮ್
ಎರಡನೇದು ಬಂದು ಸ್ಪಷ್ಟತೆ, ಮೂರನೇದು ಬಂದು ಉತ್ತರಗಳು, ನಾಲ್ಕನೇದು ಬಂದು ಪರಿಹಾರಗಳು. ಇದಿಷ್ಟು ಪ್ರತಿಯೊಬ್ಬ ಮನುಷ್ಯನಿಗೂ ಅತ್ಯವಶ್ಯಕವಾಗಿ ಬೇಕಾಗಿರೋದು. ಊಟ ಬಟ್ಟೆ ಸೂರಿಗಿಂತನೂ ಬಹಳ ಮುಖ್ಯ. ಈಗ ನಾಡಲ್ಲಿ ನಾಗರಿಕತೆಯಲ್ಲಿ ನಮಗೆ ಈ ನಾಲ್ಕು ಬಹಳ ಮುಖ್ಯ. ಅದಕ್ಕೆ ನಿನಗೆ ನಾನು ತಿಳಿಸ್ಕೊಟ್ಟಿದ್ದೀನಿ, ನೀನೆಲ್ಲರಿಗೂ ತಿಳಿಸು ಮಗನೇ ಅಂತ ನನಗೆ ಬಿಟ್ಟಿರೋದ್ರಿಂದ ನಾನು ಮ್ಯಾಕ್ಸಿಮಮ್ ಯಾರ್ಯಾರಿಗೆ ಏನೇನು ಸಾಧ್ಯವಾಗುತ್ತೋ, ಎಷ್ಟು ಉಸಿರಿರೋರ್ಗು ಎಷ್ಟೆಷ್ಟು ಸಾಧ್ಯವಾಗುತ್ತೋ ಅಷ್ಟೆಲ್ಲ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಓಕೆ,
ಹಾ ಗುರುಜಿ, ಹಾ ಗುರುಜಿ.
ಸೊ ಹಂಗಾಗಿ ಆತ್ಮಸಮೃದ್ಧಿ ಯೋಗಕ್ಕೆ ಬಾ, ಖಂಡಿತವಾಗ್ಲೂ ನಿನ್ನೆಲ್ಲ ಪ್ರಶ್ನೆಗಳಿದ್ದಾವೆ.
ಹ್ಮ್.
ಯಾಕೆಂದರೆ ಎಲ್ಲ ಜೀವನಕ್ಕೆ ಸಂಬಂಧಪಟ್ಟಂಗೆ ಕೇಳಿದ್ರೆ ನೀನೇನೋ ಒಂದು ರೀತಿ ವಿಚಿತ್ರವಾಗಿ ಕೇಳ್ತಾ ಇದೆಯಾ, ಹಂಗೆ ನಿನಗೆ ಅನ್ನಿಸ್ಬಿಟ್ಟಿದೆ ವಿಚಿತ್ರ ಕೇಳ್ತಾ ಇದ್ದೀನಿ ಅಂತ. ಆದ್ದರಿಂದ
ಹಾ ಗುರುಜಿ, ಅಲ್ಲ ನೀವು ಮಾತಾಡಿದ್ ನೋಡಿದ್ರೆ ಈಗ ಎಲ್ಲಾರು ಪಾಪ ಏನೋ ಅವ್ರ ಜೀವನ ಸಮಸ್ಯೆಗೆ ಇಂಪ್ರೂವ್ಮೆಂಟ್ಗೆ ಬೆಳವಣಿಗೆ ಕೇಳಿದ್ದಾರೆ.
ಹೌದು,
ನಾನು ಅದನ್ನೆಲ್ಲ ಮೀರಿ ಏನೋ ನನ್ನ ತಲೆಗೆ ಏನೋ ಯೋಚನೆ ಬಂದಿದ್ದು ಕೇಳಿದ್ನಲ್ಲ, ಅದಕ್ಕೋಸ್ಕರ.
ಒಳ್ಳೇದು ಒಳ್ಳೇದು, ಏನು ತೊಂದರೆ ಇಲ್ಲ. ಒಬ್ಬೊಬ್ರಿಗೂ ಒಂದೊಂದು ರೀತಿ ಬರ್ತದೆ. ಆದ್ದರಿಂದ ಕೇಳಿದ್ದು ಬಹಳ ಸಂತೋಷ. ಬಟ್ ನಿನಗೆ ಆತ್ಮಸಮೃದ್ಧಿ ಯೋಗ ಅತ್ಯವಶ್ಯಕವಾಗಿ ಬೇಕಾಗುತ್ತೆ. ನೀನು ಅದನ್ನು ತಿಳ್ಕೊಂಡ್ರೆ ನೆಕ್ಸ್ಟು ನಿನಗೆ ಅದು ತಿಳ್ಕೊಂಡ ಮೇಲೂ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಯ್ಯ, ಖಂಡಿತವಾಗ್ಲೂ ಹೇಳ್ತೀನಿ. <laughs> ಓಕೆ, welcome.
ಸರಿ ಗುರುಜಿ, thanks Guruji.